ನಮಸ್ಕಾರ, ನನ್ನ ಹೆಸರು ಮಾಲವಿಕಾ ಗುಬ್ಬಿವಾಣಿ. ನಾನು ಗುಬ್ಬಿವಾಣಿ ಟ್ರಸ್ಟ್ ಅನ್ನೋ ಒಂದು NGO, non profit registered ಸಂಸ್ಥೆಯನ್ನು ನಡೆಸ್ತಾ ಇದ್ದೀನಿ. ಈ ಸಂಸ್ಥೆಯ ಎರಡು ಉದ್ದೇಶಗಳಿದೆ. ಒಂದು, ನಾಗರಿಕರ ಭಾಗವಹಿಸುವಿಕೆ ಪ್ರಜಾಪ್ರಭುತ್ವದಲ್ಲಿ ಸಬಲೀಕರಣಗೊಳಿಸೋದು. ಇನ್ನೊಂದು, ಮಹಿಳೆಯರು ಅವರ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚಿನ ಒಂದು ಸಕ್ಸಸ್ ಕಾಣಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರನ್ನು ಬೆಂಬಲಿಸಿ ಎನ್ಕರೇಜ್ ಮಾಡುವಂಥ ಹಾಗೂ ಅವರಿಗೆ ಹಲವಾರು ವಿಷಯಗಳ ಬಗ್ಗೆ ಅರಿವು ಮೂಡಿಸುವಂಥ ಕೆಲವು ಅರಿವು ಕಾರ್ಯಾಗಾರ ಹಾಗೂ ವರ್ಕ್ಶಾಪ್ಗಳನ್ನು ಮಾಡ್ತಾ ಬಂದಿದ್ದೀವಿ. 2018ರಲ್ಲಿ ಸ್ಥಾಪನೆ ಆಗಿದ್ದಿದ್ದು. ಇವತ್ತಿನ ದಿನ ನಾವು ಒಂದು ಅವಳ ಹೆಜ್ಜೆ ಅನ್ನೋದು ನಮ್ಮ ಗುಬ್ಬಿವಾಣಿ ಟ್ರಸ್ಟಿನ ಮಹಿಳಾ ಸಬಲೀಕರಣ ವಿಭಾಗ. ಈ ಒಂದು ಶೀರ್ಷಿಕೆಯಲ್ಲಿ ನಾವು ಮೊದಲ ಬಾರಿಗೆ ವಿಶೇಷವಾಗಿ ಮಹಿಳಾ ನಿರ್ದೇಶಕಿಯರಿಗೆ ಅಂತ ಹೇಳಿ ಒಂದು ಕಿರು ಚಿತ್ರೋತ್ಸವ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಮಾರ್ಚ್ನಲ್ಲಿ ಶುರು ಮಾಡಿದ್ದು. ಸೊ ಇವತ್ತು ಅದು ಸ್ಪರ್ಧೆ ಅಂತ್ಯ ಆಯಿತು. ವಿನ್ನರ್ಸನ್ನು ಅನೌನ್ಸ್ ಮಾಡಿದ್ವಿ. ಕಿರು ಚಿತ್ರೋತ್ಸವ ಇವತ್ತಿನ ಪೂರ್ತಿ ದಿನ ನಾವು ನಡೆಸಿದ್ವಿ. ಬಹಳಷ್ಟು ಗಣ್ಯರು ಬಂದಿದ್ದರು, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಉದ್ದೇಶ ಇದು ಚಿತ್ರೋತ್ಸವ ಯಾಕಪ್ಪ ಒಂದು NGO ನಡೆಸ್ತಿದೆ ಅಂತ ಹೇಳಿದ್ರೆ, ನಾ ಹೇಳ್ದಾಗಲೇ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದೆ ಬರಬೇಕು ಅನ್ನೋದು ಒಂದು. ಎಲ್ಲ ಕ್ಷೇತ್ರದಲ್ಲಿ ಮಹಿಳೆಯರು ಇದ್ದರೂ ಕೂಡ ಸಂಖ್ಯೆ ಇನ್ನೂ ಕಮ್ಮಿ ಇದೆ. ಸಂಖ್ಯೆ ಇದ್ದರೂ ಕೂಡ ಒಂದು ಉನ್ನತ ಹುದ್ದೆಗೆ, ಪದವಿಗೆ, ಪೊಸಿಷನ್ಗೆ ಹೋಗಿರೋದೂ ಸ್ವಲ್ಪ ಕಮ್ಮಿನೇ. ಹಾಗಾಗಿ ಅವರಿಗೆ ಬೇಕಾದಂಥ ಸಪೋರ್ಟ್ ಕೊಡಬೇಕು ಅನ್ನೋದು. ಅದರಲ್ಲಿ ಸಿನಿಮಾ ಕ್ಷೇತ್ರನೂ ಒಂದು ಆಯ್ಕೆ ಮಾಡಿದ್ವಿ. ಸಿನಿಮಾ ಕ್ಷೇತ್ರದ ಮೂಲಕ ಹೆಚ್ಚು ಪರಿಣಾಮಕಾರಿಯಾಗಿ ಹೆಣ್ಣು ಮಕ್ಕಳ ಅನುಭವಗಳು, ಅವರ ಕಥೆಗಳು, ಅವರ ಒಂದು ದೃಷ್ಟಿಕೋನವನ್ನು ಜನರಿಗೆ ತಲುಪಿಸ್ಬೋದು ಅನ್ನೋ ಒಂದು ಉದ್ದೇಶದಿಂದ ಮಹಿಳೆಯರನ್ನು ನಾವು ಇಲ್ಲಿ ಪ್ರೋತ್ಸಾಹಿಸೋದಕ್ಕೆ ಮಹಿಳಾ ನಿರ್ದೇಶಕಿಯರಿಗೆ ಮಾತ್ರ ಸೀಮಿತವಾದ ಒಂದು ಈ ಸ್ಪರ್ಧೆ ಏರ್ಪಡಿಸಿದ್ವಿ ಕಿರುಚಿತ್ರೋತ್ಸವದ್ದು. ಕಿರುಚಿತ್ರೋತ್ಸವನೇ ಯಾಕೆ ಅಂತ ಹೇಳಿದ್ರೆ, ಮೇನ್ ಸ್ಟ್ರೀಮ್ ಕಮರ್ಷಿಯಲ್ ಸಿನಿಮಾಗಳು ಒಂದು ಕಮರ್ಷಿಯಲ್ ಆಸ್ಪೆಕ್ಟಿಂದ ಒಂದು ಸಬ್ಸ್ಟೆನ್ಸ್ದು ಗಮನ ಸ್ವಲ್ಪ ಡೈಲ್ಯೂಟ್ ಆಗೋಗಿರುತ್ತೆ. ಕಿರುಚಿತ್ರಗಳಂದರೆ ನಮಗೆ ಬೇಕಾದಂಥ ಒಳ್ಳೆ ಒಳ್ಳೆ ಮೆಸೇಜ್ ಇರುವಂತಹ ಒಂದು 10 ನಿಮಿಷದಿರ್ದು 40 ನಿಮಿಷದಿರಬಹುದು, ಈ ಸಣ್ಣ ಒಂದು ಅವಧಿನಲ್ಲೇ ಒಂದು ಒಳ್ಳೆಯ ಮೆಸೇಜ್ ಕೊಡುವಂಥ ಒಂದು ಪ್ರಯತ್ನ ಇರುತ್ತೆ ಕಿರುಚಿತ್ರಗಳಲ್ಲಿ. ಹಾಗಾಗಿ ಕಿರುಚಿತ್ರ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ವಿ. ಇಲ್ಲಿ ಹೊಸ ಹೊಸ ಟ್ಯಾಲೆಂಟ್ಗಳಿಗೆ ಅವಕಾಶ ಸಿಗುತ್ತೆ ಕಿರುಚಿತ್ರಗಳಲ್ಲಿ. ಇದರಿಂದ ಅವರು ಮುಂದೊಂದು ದಿನ ಒಂದು ಒಳ್ಳೆಯ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೀಬಹುದು, ಒಳ್ಳೆಯ ಚಲನಚಿತ್ರಗಳನ್ನು ನೀಡಬಹುದು, ಮಹಿಳೆಯರ ದೃಷ್ಟಿಕೋನನ ಎಲ್ಲರಿಗೂ ತಲುಪಿಸಬಹುದು ಅನ್ನೋ ಒಂದು ಆಶಯದಿಂದ ಇದನ್ನು ನಡೆಸಿದ್ವಿ ನಾವು. ಇದರ ಜೊತೆಗೆ ಇವತ್ತು ಬಂದಿದ್ದ ಪ್ರೇಕ್ಷಕರನ್ನ ಸಂಖ್ಯೆಯನ್ನು ನೋಡಿ ನಮಗೆ ಬಹಳ ಹುಮ್ಮಸ್ಸು ಬಂದಿದೆ. ಒಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಬೆಂಬಲ ಸೂಚಿಸಿದ್ದಾರೆ. ನಮ್ಮ ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ, ಇಂತಹ ಚಿತ್ರಗಳನ್ನು ನೋಡಿ ಅವರಲ್ಲೂ ಒಂದು ಲಿಂಗ ಸಮಾನತೆಯ ಬಗ್ಗೆ ಒಂದು ಚಿಂತನೆ ಮೂಡಬಹುದು, ಅದರದ್ದೊಂದು ಕಿಡಿ ಹಚ್ಚುವ ಒಂದು ಪ್ರಯತ್ನ ಕೂಡ ನಮ್ಮದು, ಅದೊಂದು ಉದ್ದೇಶ ಇತ್ತು. ಹಾಗಾಗಿ ಈ ಕಿರುಚಿತ್ರೋತ್ಸವ ಇಷ್ಟು ಸಕ್ಸಸ್ಫುಲ್ಲಾಗಿ ನಡೆದಿದ್ದು ನಮಗೆ ತುಂಬ ತೃಪ್ತಿ ಕೊಟ್ಟಿದೆ. ನಮಗೆ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡುವಂಥ ಒಂದು ಇದು ಕೊಟ್ಟಿದೆ, ಧೈರ್ಯ ಕೊಟ್ಟಿದೆ. ಧನ್ಯವಾದಗಳು.